ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ಖಗ್ರಾಸ ಚಂದ್ರಗ್ರಹಣ, Tirupati ದೇವಾಲಯ ಬಂದ್. ಯಾವಾಗ ಖಗ್ರಾಸ ಚಂದ್ರಗ್ರಹಣ, Tirupati ದೇವಾಲಯ ಯಾವಾಗ ಬಂದ್ ಆಗತ್ತೆ ಅದರ ಡೀಟೇಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಖಗ್ರಾಸ ಚಂದ್ರಗ್ರಹಣದ ದಿನವಾದ ಸೋಮವಾರ ಆಗಸ್ಟ್ 7ರಂದು ಬಂದ್ ಆಗಲಿದೆ ಅಂತ ಟಿಟಿಡಿ ಆಡಳಿತ ಮಂಡಳಿ ತಿಳಿಸಿದೆ. ಆಗಸ್ಟ್ 7ರಂದು ಸಂಜೆ 4:30ರಿಂದ ಆಗಸ್ಟ್ 8 ಬೆಳಗಿನ ಜಾವ 2 ಗಂಟೆವರೆಗೆ ದೇವಾಲಯ ಬಂದ್ ಆಗಲಿದ್ದು, ಭಕ್ತಾದಿಗಳಿಗೆ ಸುಮಾರು 10 ತಾಸು ಪ್ರವೇಶ ಇರೋದಿಲ್ಲ. ಆಗಸ್ಟ್ 7ರಂದು ರಾತ್ರಿ 10:52ರಿಂದ ಆಗಸ್ಟ್ 8ರ ಬೆಳಗಿನ ಜಾವದ ಅವಧಿಯಲ್ಲಿ ಚಂದ್ರಗ್ರಹಣ ಸಂಭವಿಸಲಿದೆ. ಗ್ರಹಣ ಶುರುವಾಗುವ 6 ಗಂಟೆಯ ಮೊದಲು ದೇವಾಲಯ ಬಂದ್ ಆಗಲಿದೆ. ಗ್ರಹಣ ಮುಗಿದ ನಂತರ ಗರ್ಭಗುಡಿ ಮತ್ತು ದೇವಾಲಯದ ಆವರಣದಲ್ಲಿ ಶುದ್ಧಿ ಪುಣ್ಯಾಹ ನಡೆಸಬೇಕಾಗಿರೋದ್ರಿಂದ ಆಗಸ್ಟ್ 8ರಂದು ಬೆಳಗಿನ ಜಾವ 2 ಗಂಟೆಯ ನಂತರ ದೇವಾಲಯದ ಬಾಗಿಲು ತೆರೆಯಲಾಗುವುದು ಅಂತ ಟಿಟಿಡಿ ತಿಳಿಸಿದೆ. ಸುಪ್ರಭಾತ, ಏಕಾಂತ, ಅಷ್ಟದಳ ಪದ್ಮಾರಾಧನಾ ಸೇವೆ ಎಂದಿನಂತೆ ನಡೆಯಲಿದೆ. ಸಾಮಾನ್ಯ ಸರತಿಯಲ್ಲಿ ಬರುವ ಭಕ್ತಾದಿಗಳನ್ನ ಆಗಸ್ಟ್ 8ರಂದು ಬೆಳಗ್ಗೆ 7 ಗಂಟೆಯ ನಂತರವಷ್ಟೇ ಬಿಡಲಾಗುವುದು ಅಂತ ಟಿಟಿಡಿ ತನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಆಗಸ್ಟ್ 4ರಂದು ವರಮಹಾಲಕ್ಷ್ಮಿ ವ್ರತ, ಆಗಸ್ಟ್ 5 ಶ್ರಾವಣ ಶನಿವಾರ ಮತ್ತು ಆಗಸ್ಟ್ 7ರಂದು ರಕ್ಷಾಬಂಧನ ಇರೋದ್ರಿಂದ ದೇವಾಲಯದಲ್ಲಿ ಭಾರಿ ಜನಸಂದಣಿ ಇರುವ ಸಾಧ್ಯತೆ ಇದೆ. ಹಾಗಾಗಿ ಭಕ್ತಾದಿಗಳಿಗೆ ಅನಾನುಕೂಲವಾಗದೇ ಇರಲು ಚಂದ್ರಗ್ರಹಣ ಸಂಭವಿಸುವ 10 ದಿನದ ಮೊದಲೇ ಟಿಟಿಡಿ ಪ್ರಕಟಣೆ ಹೊರಡಿಸಿದೆ. ಸೊ ಕೇಳಿಸ್ಕೊಂಡ್ರಲ್ಲ, ಆಗಸ್ಟ್ 7ರಂದು ನಿಮ್ಮಲ್ಲಿ ಯಾರಾದ್ರೂ Tirupati ಗೆ ಹೋಗಕ್ಕೆ ಪ್ಲಾನ್ ಮಾಡಿದ್ರೆ ದಯವಿಟ್ಟು ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಯಾಕಂದ್ರೆ ಚಂದ್ರಗ್ರಹಣ ಇರೋದ್ರಿಂದ ದೇವಾಲಯ ಬಂದ್ ಆಗಲಿದೆ. ಹಾಗೆ ಆಗಸ್ಟ್ 8ರಂದು ಬೆಳಗಿನ ಜಾವ 7 ಗಂಟೆಯಿಂದಾನೇ ದೇವರ ದರ್ಶನಕ್ಕೆ ಬಿಡೋದು. ಹಾಗಾಗಿ ಅನ್ನೆಸೆಸರಿ ಅಲ್ಲಿ ಹೋಗಿ ಕಾಯುವಂತಹ ಪರಿಸ್ಥಿತಿ ಆಗ್ಬಾರ್ದು ಅಂತ ನಾವ್ ಈಗಲೇ ಮುಂಚಿತವಾಗಿ ತಿಳಿಸ್ತಾ ಇದ್ದೀವಿ. ಸೊ ಆಗಸ್ಟ್ 7ರಂದು Tirupati ದೇವಾಲಯ ಬಂದ್ ಆಗಲಿದೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.